Jyotiba Phule ಇವರು ಹತ್ತೊಂಬತ್ತನೇ ಶತಮಾನದ ಭಾರತದ ಪ್ರಮುಖ ಸಮಾಜ ಸುಧಾರಕರು ಮತ್ತೆ ಚಿಂತಕರಾಗಿದ್ರು. ಭಾರತದಲ್ಲಿ ಚಾಲ್ತಿಯಲ್ಲಿದ್ದ ಜಾತಿ ನಿರ್ಬಂಧಗಳ ವಿರುದ್ಧದ ಚಳುವಳಿಯ ನೇತೃತ್ವವನ್ನು ವಹಿಸಿದ್ರು. ಬ್ರಾಹ್ಮಣರ ಪ್ರಾಬಲ್ಯದ ವಿರುದ್ಧ ದಂಗೆ ಎದ್ರು ಮತ್ತೆ ರೈತರು ಹಾಗೆ ಇತರ ಕೆಳಜಾತಿಯ ಜನರ ಹಕ್ಕುಗಳಿಗಾಗಿ ಹೋರಾಡಿದವರು ಇವರು. ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಭಾರತದಲ್ಲಿ ಮಹಿಳಾ ಶಿಕ್ಷಣದ ಪ್ರವರ್ತಕರಾಗಿದ್ರು ಮತ್ತೆ ತಮ್ಮ ಜೀವನದುದ್ದಕ್ಕೂ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಹೋರಾಡಿದ್ರು. ಮಕ್ಕಳಿಗಾಗಿ ಅನಾಥಾಶ್ರಮವನ್ನು ಪ್ರಾರಂಭಿಸಿದ ಮೊದಲ ಹಿಂದೂ ಅಂತ ಕೂಡ ಇವರನ್ನ ಕರೀತಾರೆ. ಇವರು ಸಾವಿರದ ಎಂಟುನೂರ ಇಪ್ಪತ್ತೇಳರಲ್ಲಿ ಮಹಾರಾಷ್ಟ್ರದ ಸತಾರ ಅನ್ನೋ ಜಿಲ್ಲೆಯಲ್ಲಿ ಹುಟ್ಟಿದ್ರು. ಅವರ ತಂದೆ ಗೋವಿಂದರಾವ್ ಪೂನಾದಲ್ಲಿ ತರಕಾರಿ ಮಾರಾಟಗಾರರಾಗಿದ್ರು. ಜ್ಯೋತಿರಾವ್ ಅವರ ಕುಟುಂಬ ಮಾಲಿ ಅನ್ನೋ ಜಾತಿಗೆ ಸೇರಿದ್ರು. ಮಾಲಿಗಳನ್ನ ಇತರ ಸಮಾಜದ ಮೇಲ್ವರ್ಗದವರು ಕೀಳು ಜಾತಿ ಅಂತ ಪರಿಗಣಿಸ್ತಾ ಇದ್ರು ಮತ್ತೆ ಸಮಾಜದಿಂದ ದೂರವಿಟ್ಟಿದ್ರು. ಜ್ಯೋತಿರಾವ್ ಅವರ ತಂದೆ ಮತ್ತು ಚಿಕ್ಕಪ್ಪ ಹೂವಿನ ವ್ಯಾಪಾರಿಗಳಾಗಿದ್ರಿಂದ ಇವರ ಕುಟುಂಬವನ್ನ ಫುಲೆ ಅಂತ ಕರೀತಾ ಇದ್ರು. ಅದರ ಜೊತೆಗೆ ಜ್ಯೋತಿರಾವ್ ಒಬ್ಬ ಬುದ್ಧಿವಂತ ಹುಡುಗ. ಆದ್ರೆ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟ ಕಾರಣ ಚಿಕ್ಕ ವಯಸ್ಸಿನಲ್ಲೇ ಓದನ್ನ ನಿಲ್ಲಿಸ್ಬೇಕಾಯ್ತು. ಆದ್ರೆ ಕುಟುಂಬದ ಜಮೀನಿನಲ್ಲಿ ಕೆಲಸ ಮಾಡೋ ಮೂಲಕ ತಂದೆಗೆ ಸಹಾಯ ಮಾಡೋದಿಕ್ಕೆ ಪ್ರಾರಂಭಿಸ್ತಾರೆ. ಇವರ ಪ್ರತಿಭೆನ ಗುರುತಿಸಿದ ನೆರೆಮನೆಯವರು ಆತನನ್ನ ಶಾಲೆಗೆ ಕಳಿಸುವಂತೆ ತಂದೆಗೆ ಮನವೊಲಿಸ್ತಾರೆ. ಸಾವಿರದ ಎಂಟುನೂರ ನಲವತ್ತೊಂದರಲ್ಲಿ ಜ್ಯೋತಿರಾವ್ ಅವರು ಪೂನಾದ ಸ್ಕಾಟಿಷ್ ಮಿಷನ್ ಹೈಸ್ಕೂಲ್ಗೆ ಸೇರ್ಕೊಳ್ತಾರೆ ಮತ್ತೆ ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ ತಮ್ಮ ಶಿಕ್ಷಣವನ್ನ ಪೂರ್ಣಗೊಳಿಸ್ತಾರೆ. ಕೇವಲ ಹದಿಮೂರನೇ ವಯಸ್ಸಿಗೆ ಸಾವಿತ್ರಿಬಾಯಿ ಅವರೊಂದಿಗೆ ವಿವಾಹವನ್ನ ಕೂಡ ಮಾಡಿಕೊಳ್ತಾರೆ. ಇವರು ಓದುತ್ತಿದ್ದ ಕಾಲದಲ್ಲಿ ಬ್ರಾಹ್ಮಣರಾದ ಸದಾಶಿವ ಬಲ್ಲಾಳ್ ಗೋವಂಡೆ ಅವರನ್ನ ಭೇಟಿಯಾಗಿದ್ರು. ಅವರ ಮದುವೆಗೆ ಜ್ಯೋತಿರಾವ್ ಅವರನ್ನ ಆಹ್ವಾನಿಸಲಾಗಿತ್ತು. ಆದ್ರೆ ಮದುವೆಯಲ್ಲಿ ಮದುಮಗನ ಸಂಬಂಧಿಕರು ಜ್ಯೋತಿಬಾ ಅವರ ಮೂಲದ ಬಗ್ಗೆ ತಿಳಿದಾಗ ಅವಮಾನಿಸಿ ನಿಂದಿಸಿರ್ತಾರೆ. ಇದರಿಂದಾಗಿ ಜ್ಯೋತಿರಾವ್ ಸಮಾರಂಭದಿಂದ ಹೊರ ಹೋಗ್ತಾರೆ. ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ನಡೆದ ಈ ಒಂದು ಘಟನೆ ಜಾತಿ ತಾರತಮ್ಯ, ಸಾಮಾಜಿಕ ಅನ್ಯಾಯದ ವಿರುದ್ಧ ಜ್ಯೋತಿಬಾ ಅವರನ್ನ ಕೆರಳಿಸುತ್ತೆ ಮತ್ತೆ ಸಮಾಜದಲ್ಲಿ ಕ್ರಾಂತಿಯನ್ನ ಪ್ರಚೋದಿಸುವಂತೆ ಮಾಡುತ್ತೆ. ಥಾಮಸ್ ಪೇನ್ ಅವರ ಪ್ರಸಿದ್ಧ ಪುಸ್ತಕ the rights of man ನಿಂದ ಪ್ರಭಾವಿತರಾಗಿ ಮಹಿಳೆಯರು ಮತ್ತು ಕೆಳವರ್ಗದ ಜನರ ಜ್ಞಾನೋದಯವೇ ಸಾಮಾಜಿಕ ಅನಿಷ್ಟಗಳನ್ನ ಎದುರಿಸೋದಿಕ್ಕೆ ಏಕೈಕ ಪರಿಹಾರ ಅಂತ ಇವರು ನಂಬ್ತಾರೆ. ಅದಕ್ಕಾಗಿನೇ ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಜ್ಯೋತಿಬಾ ಅವರು ಬಾಲಕಿಯರ ಶಾಲೆಯನ್ನ ಸ್ಥಾಪಿಸ್ತಾರೆ. ಆಗಿನ ಕಾಲದಲ್ಲಿ ಸಮಾಜವು ಪಿತೃಪ್ರಧಾನವಾಗಿತ್ತು ಮತ್ತು ಮಹಿಳೆಯರ ಸ್ಥಾನ ವಿಶೇಷವಾಗಿ ಹೀನಾಯವಾಗಿತ್ತು. ಶಿಶು ಹತ್ಯೆ, ಬಾಲ್ಯ ವಿವಾಹ ಇದೊಂದು ಸಾಮಾನ್ಯ ಘಟನೆ ಆಗಿತ್ತು. ಮಕ್ಕಳು ಕೆಲವೊಮ್ಮೆ ಹೆಚ್ಚು ವಯಸ್ಸಾದ ಪುರುಷರನ್ನ ಮದುವೆ ಆಗೋದ್ರಿಂದ ಪ್ರೌಢಾವಸ್ಥೆಗೆ ಬರೋ ಮೊದಲೇನೆ ವಿಧವೆಯರಾಗ್ತಾ ಇದ್ರು ಮತ್ತು ಅವರಿಗೆ ಕುಟುಂಬದಿಂದ ಯಾವುದೇ ಬೆಂಬಲ ಸಿಗ್ತಾ ಇರ್ಲಿಲ್ಲ. ಇದನ್ನೆಲ್ಲ ಕಂಡಂತ ಜ್ಯೋತಿಬಾ ಫುಲೆ ಅವರು ಆಶ್ರಯ ನೀಡೋದಿಕ್ಕೆ ನಿರ್ಧರಿಸ್ತಾರೆ. ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಅನಾಥಾಶ್ರಮವನ್ನ ಸ್ಥಾಪಿಸ್ತಾರೆ.
ಸಾವಿರದ ಎಂಟುನೂರ ಎಪ್ಪತ್ಮೂರರಲ್ಲಿ ಜ್ಯೋತಿಬಾ ಫುಲೆ ಅವರು ಸತ್ಯ ಶೋಧಕ ಸಮಾಜವನ್ನ ರಚಿಸ್ತಾರೆ. ಈ ಸತ್ಯಶೋಧಕ ಸಮಾಜದ ಉದ್ದೇಶ ಸಮಾಜವನ್ನ ಜಾತಿ ತಾರತಮ್ಯದಿಂದ ಕಿತ್ತೊಗೆಯೋದು ಮತ್ತೆ ಸಮಾಜದ ಮೇಲ್ವರ್ಗದವರಿಂದ ಉಂಟಾಗುವಂತಹ ಕಳಂಕಗಳಿಂದ ತುಳಿತಕ್ಕೊಳಗಾಗದೆ ಕೆಳವರ್ಗದ ಜನರನ್ನ ಬಿಡುಗಡೆ ಮಾಡೋದಾಗಿತ್ತು. ಸಮಾಜದ ಮೇಲ್ವರ್ಗದ ಜಾತಿಯಿಂದ ಕೆಳಜಾತಿ ಮತ್ತು ಅಸ್ಪೃಶ್ಯರು ಅಂತ ಪರಿಗಣಿಸಲಾದ ಎಲ್ಲಾ ಜನರಿಗೆ ದಲಿತರು ಅನ್ನೋ ಪದವನ್ನ ಸೃಷ್ಟಿಸಿದ ಮೊದಲ ವ್ಯಕ್ತಿಯೇ ಜ್ಯೋತಿರಾವ್ ಫುಲೆ. ಈ ಮೇಲ್ವರ್ಗದ ಜಾತಿಯ ಶೋಷಣೆಯಿಂದ ಅಸ್ಪೃಶ್ಯರ ವಿಮೋಚನೆಗಾಗಿ ಜ್ಯೋತಿಬಾ ಫುಲೆ ತಮ್ಮ ಇಡೀ ಜೀವನವನ್ನ ಮುಡಿಪಾಗಿಟ್ರು. ಅವರ ಸಾಮಾಜಿಕ ಕಾರ್ಯ ಮತ್ತು ಸುಧಾರಕರಾಗಿರುವುದರ ಜೊತೆಗೆ ಉದ್ಯಮಿಯೂ ಕೂಡ ಆಗಿದ್ರು. ಮುನಿಸಿಪಲ್ ಕಾರ್ಪೊರೇಷನ್ನ ಸಾಗುವಳಿದಾರ ಮತ್ತು ಗುತ್ತಿಗೆದಾರ ಕೂಡ ಆಗಿದ್ರು. ಮತ್ತೆ ಪೂನಾ ಪುರಸಭೆಯ ಆಯುಕ್ತರಾಗಿ ಕೂಡ ಸೇವೆಯನ್ನ ಸಲ್ಲಿಸಿದ್ರು. ನವೆಂಬರ್ ಇಪ್ಪತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತರಂದು ಮಹಾನ್ ಸಮಾಜ ಸುಧಾರಕ ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಪ್ಯಾರಾಲಿಸಿಸ್ನಿಂದಾಗಿ ನಿಧನರಾಗ್ತಾರೆ. ಜ್ಯೋತಿಬಾ ಅವರ ಜೀವನ ಚರಿತ್ರೆಯನ್ನ ಧನಂಜಯ್ ಕೀರ್ ಅವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ ನಮ್ಮ ಸಾಮಾಜಿಕ ಕ್ರಾಂತಿಯ ಪಿತಾಮಹ ಅಂತ ಶೀರ್ಷಿಕೆಯಲ್ಲಿ ಬರೆದಿದ್ದಾರೆ. ಜ್ಯೋತಿಬಾ ಅವರು ತಮ್ಮ ಜೀವಿತಾವಧಿಯಲ್ಲಿ ಹಲವಾರು ಸಾಹಿತ್ಯ, ಲೇಖನಗಳು ಮತ್ತೆ ಪುಸ್ತಕಗಳನ್ನ ಕೂಡ ಬರೆದಿದ್ದಾರೆ. ಷಟ್ಕರಾಯಚ ಆಸುದ್ ಸಮಾಜ ಸುಧಾರಣೆಯ ಪುಸ್ತಕ ಅವರ ಸಿದ್ಧಾಂತವನ್ನ ಆಧರಿಸಿದೆ. ತೃತೀಯ ರತ್ನ, ಬ್ರಾಹ್ಮಣಂಚೆ ಕಸಬ್, ಇಶಾರ ಮುಂತಾದ ಕೆಲವು ಕಥೆಗಳನ್ನ ಸಹ ಬರೆದಿದ್ದಾರೆ. ಹಾಗೆಯೇ ಸಾಮಾಜಿಕ ಅನ್ಯಾಯದ ವಿರುದ್ಧ ಜಾಗೃತಿ ಮೂಡಿಸೋದಿಕ್ಕೆ ಅವರ ನಿರ್ದೇಶನದ ಅಡಿಯಲ್ಲಿ ರಚಿಸಲಾದ ಸತ್ಸಾರ್ ಭಾಗ ಒಂದು ಮತ್ತೆ ಎರಡರಂತಹ ನಾಟಕಗಳನ್ನ ಕೂಡ ಬರೆದಿದ್ದಾರೆ. ಈ ಧೀಮಂತ ನಾಯಕನಿಗೆ ನಮ್ಮ ನಮನಗಳು.